2024 ಫೆಬ್ರವರಿ 2ರಂದು ತನ್ನ ತಾಯಿ ತನ್ನ ಮಗಳೊಂದಿಗೆ ಯಡಿಯೂರಪ್ಪ ನಿವಾಸಕ್ಕೆ ಹೋಗ್ತಾರೆ. ಬೆಂಗಳೂರಿನ ಸದಾಶಿವ ನಗರದ ನಿವಾಸಕ್ಕೆ ಹೋಗ್ತಾರೆ. ಅಲ್ಲಿ ತನ್ನ ಮಗಳ ಮೇಲೆ ದೌರ್ಜನ್ಯ ಆಗುತ್ತೆ ಅಂತ ಫೆಬ್ರವರಿ 14ರಂದು ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾರೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು 4 ತಿಂಗಳಾಯ್ತು ಕರೆಕ್ಟ್ ಆಗಿ ತಾಯಿ ಮಗಳು ಏನು ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿ ತಮ್ಮ ಕಷ್ಟಗಳನ್ನ ಹೇಳೋಕೆ ಏನೋ ಅಲ್ಲಿ ಹೋಗಿದ್ರು. ಏನಾದ್ರೂ ಭರವಸೆಗಳು ಸಿಗ್ಬೋದು ಅನ್ನುವಂತಹ ಒಂದು ಆಕಾಂಕ್ಷೆಯಲ್ಲಿ ಹೋಗಿದ್ರು. ಆದ್ರೆ ತನ್ನ ಮಗಳನ್ನ ತನ್ನ ಕೋಣೆಗೆ ಕರೆದೊಯ್ದು ಅಲ್ಲಿ ದೌರ್ಜನ್ಯ ಎಸಗ್ತಾರೆ. ಅಂದ್ರೆ ತನ್ನ ಮಗಳಿಗೆ ಅನ್ಯಾಯ ಆಗಿದೆ ಅಂತ ಆ ಒಂದು ಅನ್ಯಾಯವನ್ನ ಹೇಳಕ್ ಹೋದಂತಹ ಸಂತ್ರಸ್ತರ ಮೇಲೆ ದೌರ್ಜನ್ಯ ಮಾಡಿದಂತಹ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧವಾಗಿ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಮಾತ್ರವಲ್ಲ, ಆ ಒಂದು ವಿಚಾರವಾಗಿ ಹೈಕೋರ್ಟ್ನಿಂದ ಸಮನ್ಸ್ ಜಾರಿಯಾಗಿದೆ. ಆ ಒಂದು ವಿಚಾರವಾಗಿ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾ ಹೋಗೋಣ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡೋಕೆ ಮರಿಬೇಡಿ. ಸೊ ಈ ಒಂದು ವಿಚಾರ ನಡೀತಾ ಇರೋದು ಫೆಬ್ರವರಿ 2ರಂದು. ಆದ್ರೆ ಕಂಪ್ಲೇಂಟ್ ದಾಖಲಾಗುವುದು ಬೆಂಗಳೂರಿನಲ್ಲಿ ಫೆಬ್ರವರಿ 14ರಂದು. ಈ ನಡುವೆ ಕೆಲವೊಂದು ಆಗು ಹೋಗು ನಡೆಯುತ್ತೆ. ಕಂಪ್ಲೇಂಟ್ ನೀಡಿದ ತಾಯಿ ಮರಣ ಹೊಂದ್ತಾರೆ. ಆ ಒಂದು ಮರಣದ ಹಿಂದೆಯೂ ಅನುಮಾನಾತ್ಮಕವಾದಂತಹ ಕೆಲವೊಂದು ಸನ್ನಿವೇಶಗಳು ಕ್ರಿಯೇಟ್ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ಏನೆಲ್ಲ ದೌರ್ಜನ್ಯಗಳು ನಡೆಯುತ್ತೆ, ಆ ಒಂದು ದೌರ್ಜನ್ಯಗಳ ಹಿಂದ್ಗಡೆ ಏನೆಲ್ಲ ಸಾಕ್ಷ್ಯಗಳಿದೆ, ಆ ಎಲ್ಲಾ ಸಾಕ್ಷ್ಯಗಳನ್ನ ನಿರ್ನಾಮ ಮಾಡಿದಂತಹ ಇತಿಹಾಸ ನಮ್ಮ ಕರ್ನಾಟಕದಲ್ಲಿ ರಾಜಕೀಯ ಆ ಒಂದು ರಂಗ ಏನಿದೆ, ಆ ಒಂದು ರಂಗದಲ್ಲಿ ಇವಾಗ್ಲೂ ಮೊದಲು ನಡೀತಾ ಇದ್ದಂತಹ ಒಂದು ಸಂಗತಿಯಾಗಿದೆ. ಸೊ ಅದರಿಂದಾಗಿ ಮೊದಲನೇದಾಗಿ ಆ ಒಂದು ವಿಚಾರದಾಗಿ ಏನು ಯಡಿಯೂರಪ್ಪ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾದ ವಿಚಾರವಾಗಿ ನಿನ್ನೆದಿಂದ ವಾರ್ತೆ ಒಂದು ಬಂದಿತ್ತು. ಆ ಒಂದು ವಾರ್ತೆ ಕಡೆ ನೋಡ್ತಾ ಹೋಗೋಣ, ಕಂಪ್ಲೀಟ್ ಡೀಟೇಲ್ ಗೊತ್ತಾಗುತ್ತೆ ಅವಾಗ. ಪೋಕ್ಸೋ ಪ್ರಕರಣ, ಮಾಜಿ ಸಿಎಂ ಯಡಿಯೂರಪ್ಪಗೆ ನ್ಯಾಯಾಲಯದಿಂದ ಸಮನ್ಸ್. ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ BS Yediyurappa ಅವರಿಗೆ ನ್ಯಾಯಾಲಯ ಸಮನ್ಸ್ ನೀಡಿದ್ದು, ಜುಲೈ 15ರಂದು ಖುದ್ದು ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿದೆ. ಯಡಿಯೂರಪ್ಪ ಸೇರಿ 4 ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಗಮನಿಸಿರುವ ಬೆಂಗಳೂರಿನ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ NM Ramesh summons ಜಾರಿಗೊಳಿಸಿದ್ದಾರೆ. ಪೋಕ್ಸೋ ಪ್ರಕರಣದ ತನಿಖೆ ಪೂರ್ಣಗೊಳಿಸಿರುವ ವಿಶೇಷ ತನಿಖೆ ತಂಡ SIT 750 ಪುಟಗಳ ಚಾರ್ಜ್ ಶೀಟ್ ಅನ್ನು ಕಳೆದ ವಾರ ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಅದನ್ನ ಅವಲೋಕಿಸಿರುವ ನ್ಯಾಯಾಲಯ ಯಡಿಯೂರಪ್ಪ, YM Arun, M Rudresh ಹಾಗೂ Y Mariswamy ಎಂಬುವರಿಗೆ ಸಮನ್ಸ್ ಅನ್ನ ನೀಡಿದೆ. ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕಾಯ್ದೆ 2012ರ ಕಲಂ 8ರ ಅಡಿಯಲ್ಲಿ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಹಾಗೂ IPC section 354A ಅಡಿಯಲ್ಲಿ ಲೈಂಗಿಕ ಕಿರುಕುಳದ ಆರೋಪ ಹೊರಿಸಲಾಗಿದೆ.
ಸಾಕ್ಷಿನಾಶಕ್ಕೆ ಯತ್ನಿಸಿದ ಆರೋಪದ ಮೇಲೆ ಅವರ ಮೂವರು ಸಹಚರರ ವಿರುದ್ಧ ಐಪಿಸಿ ಸೆಕ್ಷನ್ 204 ಮತ್ತು 214ರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಸದ್ಯ ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನು ಪಡೆದಿರುವ ಯಡಿಯೂರಪ್ಪ ಬಂಧನದಿಂದ ಪಾರಾಗಿದ್ದಾರೆ. ಆ ಒಂದು ಪ್ರಕರಣದ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದ್ರೆ, ಫೆಬ್ರವರಿ 2, 2024ರಂದು ಬೆಂಗಳೂರಿನ ಸಂಜಯ್ ನಗರದ ತಮ್ಮ ಮನೆಯಲ್ಲಿ 17 ವರ್ಷದ ಸದಾಶಿವನಗರ ಅಂತ ನಾವು ಮೊದಲೇ ಹೇಳಿದ್ದೆ, ತಪ್ಪಾಗಿ ಹೇಳಿದ್ದೇನೆ, ಸೊ ಕ್ಷಮಿಸಿ. ಸಂಜಯ್ ನಗರದ ತಮ್ಮ ಮನೆಯಲ್ಲಿ 17 ವರ್ಷದ ಬಾಲಕಿ ಮೇಲೆ ಲೈಂ*ಗಿಕ ದೌ*ರ್ಜನ್ಯ ಎಸಗಿರುವ ಆರೋಪ ಯಡಿಯೂರಪ್ಪ ಮೇಲಿದೆ. ಈ ಸಂಬಂಧ ಬಾಲಕಿಯ ತಾಯಿ ಮಾರ್ಚ್ 14, 2024ರಂದು ಯಡಿಯೂರಪ್ಪ ವಿರುದ್ಧ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದರು. ಅಂದ್ರೆ ಸದಾಶಿವ ಠಾಣೆಯಲ್ಲಿ ದೂರು ದಾಖಲಾಗಿರೋದು. ಸೊ ಅದರಿಂದ ಅದೊಂದು ಸ್ವಲ್ಪ ಏನು ಆಚೆ ಈಚೆ ಆಯ್ತು ಹೆಸರುಗಳು. ಬಾಲಕಿ ಮೇಲೆ ನಡೆದ ಲೈಂ*ಗಿಕ ದೌ*ರ್ಜನ್ಯ ಸಂಬಂಧಿಸಿದಂತೆ ನ್ಯಾಯ ಕೊಡಿಸುವಂತೆ ಕೋರಿ ಬಾಲಕಿ ಮತ್ತು ಆಕೆಯ ತಾಯಿ ಯಡಿಯೂರಪ್ಪ ನಿವಾಸಕ್ಕೆ ತೆರಳಿದ್ರು. ಈ ವೇಳೆ ಯಡಿಯೂರಪ್ಪ ಅವರೇ ಬಾಲಕಿ ಮೇಲೆ ಲೈಂ*ಗಿಕ ದೌ*ರ್ಜನ್ಯ ಎಸಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಅಂದ್ರೆ ತನ್ನ ಮಗಳ ಮೇಲೆ ಲೈಂ*ಗಿಕ ದೌ*ರ್ಜನ್ಯ ಆಗಿದೆ ಅಂತ ಕಂಪ್ಲೇಂಟ್, ಅಂದ್ರೆ ಏನಾದ್ರೂ ಒಂದು ಸಹಾಯ ಮಾಡಿ ಅಂತ ಯಡಿಯೂರಪ್ಪ ನಿವಾಸಕ್ಕೆ ತೆರಳಿದ್ರು. ಅಲ್ಲಿ ಸನ್ನಿವೇಶ ಅಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಆ ಒಂದು ಹುಡುಗಿಯನ್ನ ಕೋಣೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಎಲ್ಲಮ್ಮ, ಯಾವ ರೀತಿ ಅಮ್ಮ ನಿಮಗೆ ಲೈಂ*ಗಿಕ ದೌ*ರ್ಜನ್ಯ ಎಸಗಿಗಳು ತೋರಿಸ್ಕೊಡಮ್ಮ ಅಂತ ಹೇಳ್ಕೊಂಡಿದ್ದಾರೆ. ಆ ಒಂದು ಮಗು ನಂತರ ತನ್ನ ಮೊಬೈಲ್ ಅನ್ನ ಆನ್ ಮಾಡಿ ಪಾಕೆಟ್ ಎಲ್ಲ ಹಾಕಿದೆ ಅನ್ಸುತ್ತೆ. ಗೊತ್ತಾಗದ ರೀತಿಯಲ್ಲಿ ತಾನು ಏನು ಯಡಿಯೂರಪ್ಪರು ಮಾತಾಡ್ತಾ ಇದ್ದಂತಹ ವಾಯ್ಸ್ ಅಲ್ಲಿ ರೆಕಾರ್ಡ್ ಆಗಿದೆ. ಸೊ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ನಂತರ ಈ ಒಂದು ವಿಡಿಯೋ ಬಗ್ಗೆ ಮಾತ್ರವಲ್ಲ, ಆ ಒಂದು ಕಂಪ್ಲೇಂಟ್ ಬಗ್ಗೆ ಯಡಿಯೂರಪ್ಪ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಯಡಿಯೂರಪ್ಪ ವಿರುದ್ಧ ದೂರಿನ ಸಂಬಂಧ ಅಪ್ರಾಪ್ತ ಬಾಲಕಿಯ ತಾಯಿ ಮೇ 27, 2024, ಅಂದ್ರೆ ಒಂದು ತಿಂಗಳ ನಂತರ ವಕೀಲ ಬಾಲನ್ ಅವರನ್ನ ಭೇಟಿಯಾಗಬೇಕಿತ್ತು. ಆದರೆ ಉಸಿರಾಟದ ತೊಂದರೆಯಿಂದ ಅವರು ಮೇ 26, 2024ರಂದು ಬೆಂಗಳೂರಿನ ನ್ಯಾನೋ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳ್ತಾರೆ. ಈ ಸಾವಿನ ಸುತ್ತಲೂ ಹಲವು ಅನುಮಾನಗಳು ವ್ಯಕ್ತವಾಗಿದ್ದು, ತನಿಖೆಗೆ ಆಗ್ರಹಿಸಿ ಜನವಾದಿ ಮಹಿಳಾ ಸಂಘಟನೆ ಬೆಂಗಳೂರಿನ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಮೇ 27, 2024ರಂದು ದೂರು ದಾಖಲಿಸಿತ್ತು. ಇದೊಂದು ಅಸಹಜ ಮರಣ ಅಲ್ಲ, ಇದರ ಹಿಂದೆ ಏನೋ ಷಡ್ಯಂತ್ರ ಇದೆ ಅನ್ನುವಂತ ಒಂದು ಅನುಮಾನ ವ್ಯಕ್ತಪಡಿಸಿ ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಇಲ್ಲಿ ಒಂದು ವಿಚಾರ ಅಂತೂ ಸ್ಪಷ್ಟ. ಹಲವಾರು ವಿಚಾರಗಳು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ಬೋದು, ನಮ್ಮ ರಾಜ್ಯದಲ್ಲಿ ಇರ್ಬೋದು, ನೋಡ್ತಾನೆ ಬಂದಿದ್ದೇವೆ. ಏನೆಲ್ಲ ಇವಾಗ ಪ್ರಜ್ವಲ್ ರೇವಣ್ಣ ವಿಚಾರ ಇರ್ಬೋದು, ಸೂರಜ್ ರೇವಣ್ಣ ವಿಚಾರ ಇರ್ಬೋದು, ದರ್ಶನ್ ವಿಚಾರ ಪ್ರತ್ಯೇಕವಾಗಿ ನಾವು ಹೇಳ್ಬೇಕು ಅಂದ್ರೆ ದರ್ಶನ್ ವಿಚಾರದಲ್ಲಿ ಏನು ಹೆಂಡತಿಗೆ ಕೈ ಮಾಡಿ ಜೈಲಿಗೆ ಹೋಗಿದ್ದಂತ ಸಂದರ್ಭದಲ್ಲಿ ಅಲ್ಲೂ ಸಪೋರ್ಟ್ ಮಾಡಿ ಅವರನ್ನ ಹೊರ ಕರೆತರಲಾಗುತ್ತೆ. ಅದು ಪರ್ಸನಲ್ ವಿಚಾರ ಅಂತ ಹೇಳ್ಬೋದು. ಯಾಕಂತಂದ್ರೆ ದಾಂಪತ್ಯ ಜೀವನದಲ್ಲಿ ಏನೆಲ್ಲ ಆಗು ಹೋಗುಗಳು ನಡೀತಾ ಹೋಗ್ಬೋದು. ಆದ್ರೆ ಇದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇವಾಗ ಅರೆಸ್ಟ್ ಆಗಿರುವಂತಹ ದರ್ಶನ್ ಅವರನ್ನ ಬಿಡಿಸೋಕೆ ಹಲವಾರು ರಾಜಕಾರಣಿಗಳು ಸಹಾಯ ಮಾಡ್ತಾ ಇದ್ದಾರೆ. ಮಾತ್ರವಲ್ಲ, ಕುಟುಂಬವು ಅದಕ್ಕಾಗಿ ತಯಾರಿ ನಡೆಸ್ತಾ ಇದೆ. ಕೆಲವೊಂದು ಷರತ್ತುಗಳನ್ನ ವಿಧಿಸಿ ಆ ಒಂದು ಷರತ್ತುಗಳಿಗೆ ಒಪ್ಪಿದ್ದಲ್ಲಿ ದರ್ಶನ್ ಅವರಿಗೆ ಸಹಾಯ ಮಾಡುವುದಾಗಿ ಕೆಲವೊಂದು ರಾಜಕಾರಣಿಗಳು ಬಹಿರಂಗವಾಗಿ ಅಲ್ಲ, ಚರ್ಚೆ ಒಂದು ಏನು ಒಂದು ರಾಜಕಾರಣಿ ಮನೆಯಲ್ಲಿ ಚರ್ಚೆ ನಡೆದಿದೆ ಅಂತ ಅನ್ನೋ ಒಂದು ವಿಚಾರ ಸುವರ್ಣ ಚಾನೆಲ್ ಅಲ್ಲಿ ಬಂದಿತ್ತು. ಸೊ ಆ ಒಂದು ವಿಚಾರವಾಗಿ ಈ ಒಂದು ಟಾಪಿಕ್ ಹೇಳಿದೆ ಅಷ್ಟೇ. ಸೊ ಇದನ್ನೆಲ್ಲ ಗಮನಿಸಿ ನೋಡ್ತಾ ಇದ್ರೆ ಇಲ್ಲಿ ಸಾಕ್ಷ್ಯಗಳನ್ನ ನಾಶ ಮಾಡ್ತಾರೆ. ಯಾವ ರೀತಿಯಲ್ಲಿ? ಒಂದು ಸಾಕ್ಷ್ಯಗಳನ್ನ ಕೊಂದೇ ಬಿಡ್ತಾರೆ, ಅಥವಾ ಯಾವುದಾದ್ರೊಂದು ಆಮಿಷಗಳನ್ನ ನೀಡಿ ದುಡ್ಡನ್ನ ನೀಡಿ ಅವರನ್ನ ತಣ್ಣಗಾಗುವಂತ ಮಾಡ್ತಾರೆ. ಈ ಎಲ್ಲಾ ಪ್ರಕ್ರಿಯೆಗಳು ನಡೆಯುತ್ತೆ. ಅದೇ ರೀತಿಯಲ್ಲಿಯೂ ಇಲ್ಲಿ ಯಡಿಯೂರಪ್ಪ ವಿಚಾರದಲ್ಲಿಯೂ ಆ ಒಂದು ಸಾಕ್ಷಿ ಏನಿದೆ, ತನ್ನ ತಾಯಿ, ಆ ಒಂದು ಹೆಣ್ಣು ಮಗುವಿನ ತಾಯಿ ಮರಣವಂತ ಉಸಿರಾಟದ ಸಮಸ್ಯೆ, ಅದನ್ನು ಅನುಮಾನದಲ್ಲಿ ನೋಡುವುದರಲ್ಲಿ ತಪ್ಪೇನಿಲ್ಲ. ಯಾಕಂತಂದ್ರೆ ಇಂತಹ ಸನ್ನಿವೇಶಗಳು ನಡೀತಾನೆ ಇದೆ ನಮ್ಮ ರಾಜ್ಯದಲ್ಲಿ. ಸೊ ಅದರಿಂದಾಗಿ ಆ ಒಂದು ವಿಚಾರವಾಗಿಯೂ ಗಂಭೀರವಾಗಿ ಆ ಒಂದು ಪ್ರಕರಣವನ್ನ ತೆಗೆದುಕೊಳ್ಳಬೇಕು. ಇಲ್ಲಿ ರಾಜಕಾರಣಿಗಳು, ಸಾಮಾನ್ಯವರು, ನಾವು ನೀವು ಎಲ್ಲರೂ ಒಂದೇ. ಯಾರು ತಪ್ಪು ಮಾಡಿದ್ರು ಸಾಮಾನ್ಯರಿಗೆ ಯಾವ ರೀತಿಯಲ್ಲಿ ನೀವು ಶಿಕ್ಷೆ ವಿಧಿಸ್ತೀರಾ, ಅದೇ ಕಾನೂನನ್ನ ರಾಜಕಾರಣಿಗಳು ಅಥವಾ ಏನು ದೊಡ್ಡ ದೊಡ್ಡ ಹೈ ಪ್ರೊಫೈಲ್ ಹೊಂದಿರುವಂತಹ ವ್ಯಕ್ತಿಗಳಿಗೂ ಅದು ಅನ್ವಯಿಸಬೇಕು. ಸೊ ಆ ಒಂದು ವಿಚಾರವಾಗಿ ನಮ್ಮ ಕಾನೂನು ಖಂಡಿತವಾಗಿಯೂ ಬದಲಾಗಬೇಕು ಅಂತಾನೆ ನಾವು ಹೇಳ್ಬೇಕು. ಯಾಕಂತಂದ್ರೆ ಸಾಮಾನ್ಯ ವ್ಯಕ್ತಿಗೆ ಯಾವ ರೀತಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಯಾವುದೆಲ್ಲ ಸಂಕಷ್ಟಗಳು ಎದುರಾಗುತ್ತೋ ಅವೆಲ್ಲವೂ ಹೈ ಪ್ರೊಫೈಲ್ ಜನರಿಗೂ ತಲುಪಬೇಕು. ಆ ಒಂದು ಏನು ಇನ್ವೆಸ್ಟಿಗೇಷನ್ ಆ ಒಂದು ರೀತಿಯಲ್ಲಿ ಅವರ ಮೇಲೂ ನಡಿಬೇಕು ಅನ್ನುವುದೇ ನಮ್ಮ ಏನು ಎಲ್ರು ನಾನು ಮಾತ್ರ ಅಲ್ಲ, ಎಲ್ರು ಆ ಒಂದು ರೀತಿಯಲ್ಲಿ ಆಲೋಚನೆ ಮಾಡುವಂಥದ್ದು. ಸೊ ಅದರಿಂದಾಗಿ ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.